ಸಮಸ್ತ ನಾಗರಿಕರಿಗೂ ಹಾಗೂ ಎಲ್ಲ ನನ್ನ ಮಂಡ್ಯ ಜಿಲ್ಲೆಯ ಜನತೆ ಮತ್ತು ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಪ್ರೀತಿಯ ಟೀ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾಡುವ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಆತ್ಮೀಯರೇ, ಈ ಆಯುಧ ಪೂಜೆ ನಿಜವಾಗ್ಲೂ ಒಂದು ರೀತಿಯ ರೋಮಾಂಚನಕಾರಿಯಾದಂಥ ಹಲವಾರು ಪುರಾಣ ಪುಣ್ಯಕಥೆಗಳು ಈ ಆಯುಧ ಪೂಜೆ ಹಬ್ಬದ ಮೇಲಿದೆ. ಅಂದರೆ ಮಹಾಭಾರತದಲ್ಲಿ ಪಾಂಡವರು ತಮ್ಮ ಏನು ಆಯುಧಗಳನ್ನು ಬನ್ನಿ ಮರದಲ್ಲಿ ಕಟ್ಟಿ ತಮ್ಮ ಹಲವು ವರ್ಷಗಳ ಕಾಲ ವನವಾಸಕ್ಕೆ ಹೋಗಿ ಬಂದ ನಂತರ ಬನ್ನಿ ಮರದಲ್ಲಿ ಕಟ್ಟಿರ್ತಕ್ಕಂಥ ತಮ್ಮ ಆಯುಧಗಳನ್ನು ಬಿಚ್ಚಿ ಅದು ವಿಶೇಷವಾಗಿ ಅದಕ್ಕೆ ಪೂಜೆ ಸಲ್ಲಿಸಿರುವಂಥ ಹಲವಾರು ಕಥೆಗಳು, ಪುಣ್ಯಕಥೆಗಳು ಈ ಆಯುಧ ಪೂಜೆಯ ಮೇಲೆ ಇದೆ. ಅದೇ ರೀತಿ ನಮ್ಮ ನವದುರ್ಗೆ ತಾಯಿ ಚಾಮುಂಡೇಶ್ವರಿಯ ರೂಪವಾದಂಥ ಶಕ್ತಿ ದೇವತೆಯ ಈ ಒಂದು ವಿಜಯದಶಮಿ ಹಬ್ಬ ಎಲ್ಲರಿಗೂ ವಿಶೇಷ. ಅದೇ ರೀತಿ ನಮ್ಮ ಕನ್ನಡ ನಾಡಿಗಂತೂ ದಸರಾ ಹಬ್ಬ ಮರೆಯಲಾಗದ ಅವಿನಾಭಾವ ಸಂಬಂಧ ಹಾಗೂ ಇದೊಂದು ರೀತಿಯ ನಮ್ಮ ನಾಡ ಹಬ್ಬ. ಕನ್ನಡ ನಾಡಿನ ಜನತೆಗೆ ಈ ದಸರಾ ಹಬ್ಬ ವಿಶೇಷ. ತಾಯಿ ಚಾಮುಂಡೇಶ್ವರಿಯನ್ನು ನೆನೆಯೋಣ. ಆ ತಾಯಿ ಶಕ್ತಿ ದೇವತೆ ಚಾಮುಂಡೇಶ್ವರಿ ನಾಡಿನ ಸಮಸ್ತ ನಾಗರಿಕರಿಗೂ ಆ ತಾಯಿಯ ಕೃಪೆ ಇರಲಿ. ಅದೇ ರೀತಿ ಮಳೆ ಬೆಳೆ ಸಕಾಲಕ್ಕಾಗಲಿ, ಎಲ್ಲ ಆ ತಾಯಿ ಎಲ್ಲರ ಮೇಲೂ ಸಹ ಆ ತಾಯಿಯ ಕೃಪೆಯಿಂದ ಸಮಸ್ತ ಇಡೀ ನಾಗರಿಕ ಕುಟುಂಬ ಶಾಂತಿ ನೆಮ್ಮದಿಯಿಂದ ಬಾಳಲಿ. ಅದೇ ರೀತಿ ನಾವೇನಪ್ಪ ಅಂತಂದರೆ ಈ ವಿಜಯದಶಮಿ ಹಬ್ಬವನ್ನು ಹಲವಾರು ನಮ್ಮ ದೇಶದಲ್ಲಿ ನಾನಾ ಭಾಗದಲ್ಲಿ ಈ ಶಕ್ತಿ ದೇವತೆ ಮಹಾಕಾಳಿಯನ್ನು, ಒಂದು ಕಡೆ ದಕ್ಷಿಣದಲ್ಲಿ ಚಾಮುಂಡೇಶ್ವರಿಯನ್ನು, ಹಲವು ರೀತಿ ನಾವು ಶಕ್ತಿ ದೇವತೆಯನ್ನು ಪೂಜೆ ಮಾಡ್ತೀವಿ. ಈ ವಿಜಯದಶಮಿ ಹಬ್ಬ ತುಂಬ ವಿಶೇಷವಾದಂಥ ಹಬ್ಬ. ಎಲ್ಲ ಸಮಸ್ತ ನಾಗರಿಕರಿಗೆ ಮತ್ತೊಮ್ಮೆ ಈ ನಿಮ್ಮ ಟೀ ಮಲ್ಲಿಗೆರೆ ಎಂ ಬಿ ಲೋಕೇಶ್ ರವರಿಂದ ವಿಜಯದಶಮಿ ಹಾಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ, ಆತ್ಮೀಯರೇ, ನೀವು ನಮ್ಮ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ಗೆ ನೀವು ಕೊಡ್ತಿರ್ತಕ್ಕಂಥ ಸಲಹೆ ಹಾಗೂ ಹಲವಾರು ನಮ್ಮ ತಪ್ಪುಗಳನ್ನು ತಿದ್ದಿ ಅಥವಾ ಒಂದು ಒಳ್ಳೆಯ ವಿಚಾರವನ್ನು ಬೆನ್ನು ತಟ್ಟಿ ನೀವು ಪ್ರೋತ್ಸಾಹಿಸ್ತಾ ಇದ್ದೀರಿ. ಇದಕ್ಕೆ ನಾವು ಆಭಾರಿಯಾಗಿದ್ದೇವೆ. ಅದೇ ರೀತಿ ನಮ್ಮ ಒಂದು @ಜನತಾ ಪರಿವಾರ ಎಂಬ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಇನ್ನೂ ಒಂದು ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಮುಂದೆ ತರೋಕ್ಕೆ ನಮಗೆ ಹಲವು ಬೆಂಬಲವನ್ನು ನೀಡ್ತಾ ಇದ್ದೀರಿ. ಅದೇ ರೀತಿ ಮುಂದೆಯೂ ಸಹ ಇದೇ ರೀತಿ ಬೆಂಬಲ ನೀಡಬೇಕು. ಎಲ್ಲ ನಮ್ಮ ಸ್ನೇಹಿತರು ಹೇಳಿದ್ರು, ನೀನು ಜನತಾ ಪರಿವಾರ ಅಂತ, ಅಂದರೆ ಜನರ ಪರಿವಾರ ಎಂಬ ಒಂದು ಯೂಟ್ಯೂಬ್ ಚಾನಲ್ ಇಟ್ಟಿದ್ದೀರಿ. ನೀವು ಹಿಂದೆ ಲೋಕೇಶ್ ಅವರ ಜನತಾ ಪರಿವಾರ ಅಂತ ಒಂದು ಮಾಸಪತ್ರಿಕೆಯನ್ನು ತತ್ತಿದ್ರಿ. ಅದೇ ರೀತಿ ನೀವು ಮುಂದೆ ಜನತಾ ಪರಿವಾರದ ಹಲವು ನಾಯಕರುಗಳ ರೋಚಕ ಇತಿಹಾಸವನ್ನು ನೀವು ಈ ಚಾನಲ್ನಲ್ಲಿ ತಗೊಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರ ಒಂದು ಸಲಹೆಯನ್ನು, ಮಾರ್ಗದರ್ಶನವನ್ನು ನಾವು ಚಾಚು ತಪ್ಪಿಸ್ತಾ ಪಾಲಿಸ್ತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಅಂದರೆ ನಾವು ಜನತಾ ಪರಿವಾರ ಮಾಸಪತ್ರಿಕೆಯಲ್ಲಿ ಯುವಕರೇ ನೀವು ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದೀರಾ ಅಂತ ಒಂದು ಟೈಟಲನ್ನು ಕೊಟ್ಟು ದೇವೇಗೌಡರ ಬಗ್ಗೆ ಹಲವು ತಿಂಗಳುಗಳ ಕಾಲ ಒಂದು ಕಂತಿನ ರೂಪದಲ್ಲಿ ಅವರ ಮೇಲೆ ಬರಹಗಳನ್ನು ತಂದು, ಅದೇ ರೀತಿ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಜನತಾ ಪರಿವಾರ ಕೊಟ್ಟಂಥ ಹಲವು ನಾಯಕರುಗಳ ಸಾಧನೆಯನ್ನು ಮುಂದಿನ ದಿನಗಳಲ್ಲಿ ತರ್ತಾ ಇದ್ದೀವಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ, ಇದೇ ರೀತಿ ನಿಮ್ಮ ಸಲಹೆ ಇರಲಿ ಅಂತ ಆ ತಾಯಿ ನಾಡಿನ ಶಕ್ತಿ ದೇವತೆ ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲ ಒಳ್ಳೆಯದನ್ನು ಮಾಡಲಿ. ಆ ತಾಯಿಯ ಕೃಪೆ ನಮ್ಮ ನಾಡು ಹಾಗೂ ದೇಶ ಪ್ರಪಂಚದ ಮೇಲೆ ಇರಲಿ ಅಂತ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.